ನಮಸ್ಕಾರ ಗೆಳೆಯರೇ, ಈ ಪ್ರಪಂಚದಲ್ಲಿ ಫ್ರೆಂಡ್ಸ್ ಅನ್ನೋರು ತುಂಬಾ ಜನ ಸಿಗ್ತಾರೆ. ಆದ್ರೆ ಒಬ್ಬ ಸ್ವಂತ ಅಣ್ಣ ಅಥವಾ ತಮ್ಮಂತರ ನಿಲ್ಲುವ ಫ್ರೆಂಡ್ ಸಿಗೋದು ಆ ದೇವರ ವರ ಕೊಟ್ಟಿರೋ ಪುಣ್ಯವಂತರಿಗೆ ಮಾತ್ರ. ಹಾಗೆ ನೀನು ಈ ಜಿಯೋ ಪಾಲಿಟಿಕ್ಸ್ ಪ್ರಪಂಚದಲ್ಲಿ ಕಳೆದ 70 ವರ್ಷಗಳಿಂದ ಹಿಮಾಲಯದ ಥರ ಗಟ್ಟಿಯಾಗಿ ಮತ್ತು ಗಂಗೆಯ ಥರ ಪವಿತ್ರವಾಗಿರುವ ಒಂದು ಸಂಬಂಧ ಇದ್ರೆ ಅದು ಭಾರತ ಮತ್ತು ರಷ್ಯಾದ ಸಂಬಂಧ ಮಾತ್ರ. ಯಾವಾಗ 1971ರಲ್ಲಿ ಇಡೀ ಪ್ರಪಂಚನೇ ನಮ್ಮ ವಿರುದ್ಧ ನಿಂತಿತ್ತೋ ಆವಾಗ ರಷ್ಯಾ ನಮಗೊಂದು ರಕ್ಷಣಾ ಕವಚದ ಥರ, ಒಂದು ಶೀಲ್ಡ್ ಥರ ಬಂದು ನಿಂತಿತ್ತು. ಹಾಗೂ ಇವತ್ತು ಅದೇ ರಷ್ಯಾದ ಮೇಲೆ ಇಡೀ ಪ್ರಪಂಚ ನಿರ್ಬಂಧಗಳನ್ನು ಅಥವಾ ಬ್ಯಾನ್ ಹಾಕ್ತಿದ್ರು ಕೂಡ ಭಾರತ ಎದೆ ತಟ್ಟಿ ಹೇಳ್ತಾ ಇದೆ, ದೋಸ್ತಿದ್ರೆ ರಷ್ಯಾ ಥರ ಇರಬೇಕು, ಇಲ್ದಿದ್ರೆ ಬೇಡವೇ ಬೇಡ ಅಂತ. ಯಾಕಂದ್ರೆ ವ್ಲಾಡಿಮಿರ್ ಪುಟಿನ್ ತಮ್ಮ ಭಾರತದ ಭೇಟಿಯ ಸಮಯದಲ್ಲಿ ಕೇವಲ ಕೈ ಕುಲುಕಿ ಹೋಗಿಲ್ಲ, ಬದಲಿಗೆ ಭಾರತದ ಜೋಳಿಗೆಯಲ್ಲಿ ಎಂಥ ಬ್ರಹ್ಮಾಸ್ತ್ರವನ್ನು ಹಾಕಿದ್ದಾರೆ ಅಂದ್ರೆ ಅದನ್ನ ನೋಡಿ ಚೀನಾದ ಸೇನೆ ಮತ್ತು ಪಾಕಿಸ್ತಾನದ ನೇವಿಗಂತೂ ನಿದ್ದೆ ಬರೋದು ಡೌಟ್ ಆಗೋಗಿದೆ. ಹೌದು ಗೆಳೆಯರೆ, ರಷ್ಯಾ ಭಾರತಕ್ಕೆ ತನ್ನ ಅತ್ಯಂತ ಮಾರಕವಾದ ಸೀಕ್ರೆಟ್ ಆಗಿರೋ ಮತ್ತು ವಿನಾಶಕಾರಿ ಸಬ್ಮರೀನ್ ಮಿಸೈಲ್ ಆಗಿರೋ ಕ್ಯಾಲಿಬರ್ PL ಅನ್ನ ಭಾರತಕ್ಕೆ ಆಫರ್ ಮಾಡಿದೆ. ಹಾಗೂ ಇದು ಎಂಥ ವೆಪನ್ ಅಂದ್ರೆ ಇದನ್ನ ಪಡ್ಕೊಳ್ಳೋಕೆ ಇಡೀ ಪ್ರಪಂಚನೇ ಕಾಯ್ತಾ ಇದೆ. ಆದ್ರೆ ರಷ್ಯಾ ಇದನ್ನ ತನ್ನ ಬೆಸ್ಟ್ ಫ್ರೆಂಡ್ ಭಾರತಕ್ಕೆ ಆಫರ್ ಮಾಡಿದೆ. ಸೊ ಬನ್ನಿ ಗೆಳೆಯರೆ, ಇವತ್ತು ನಾವು ಇದರ ಬಗ್ಗೆನೇ ಡಿಕೋಡ್ ಮಾಡೋಣ. ಈ 1500 ಕಿಲೋಮೀಟರ್ ರೇಂಜ್ ಸಾಮರ್ಥ್ಯವಿರುವ ಈ ಮಿಸೈಲ್ ಹೇಗೆ ಹಿಂದೂ ಮಹಾಸಾಗರದ ಮ್ಯಾಪ್ ಅನ್ನೇ ಬದಲಿಸುತ್ತೆ, ಇದನ್ನ ಯಾಕೆ ಕ್ಲಬ್ ಎಸ್ ಮಿಸೈಲ್ನ ಅಪ್ಪ ಅಂತ ಕರೀತಾರೆ, ಹಾಗೂ ಈ ಡೀಲ್ ಇಂದ ಭಾರತ ಹೇಗೆ ಸೆಕೆಂಡ್ ಸ್ಟ್ರೈಕ್ ನ ಬಾದ್ಶಾ ಆಗತ್ತೆ ಅನ್ನೋದನ್ನ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ಈ ವೆಪನ್ ತಿಳಿದುಕೊಳ್ಳೋದಕ್ಕೂ ಮೊದಲು ನಿಮ್ಗೇನಾದ್ರೂ ಭಾರತ ಮತ್ತು ರಷ್ಯಾದ ಅಮರ ಸ್ನೇಹದ ಬಗ್ಗೆ ಹೆಮ್ಮೆ ಇದ್ರೆ ಈಗಲೇ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಮೊಟ್ಟ ಮೊದಲು ಈ ಆಫರ್ನ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಪುಟಿನ್ ಅವರ ಈ ಭೇಟಿ ಕೇವಲ ಒಂದು ಸಾಮಾನ್ಯ ಮೀಟಿಂಗ್ ಆಗಿರಲಿಲ್ಲ, ಇದರ ಹಿಂದೆ ಒಂದು ದೊಡ್ಡ ರಣತಂತ್ರ ಅಥವಾ ಸ್ಟ್ರಾಟಜಿ ಅಡಗಿದೆ. ಯಾಕಂದ್ರೆ ಇಲ್ಲಿ ರಷ್ಯಾ ಭಾರತಕ್ಕೆ ಕ್ಯಾಲಿಬರ್ PL system ಕೊಡುವುದಕ್ಕಾಗಿ ಮುಂದೆ ಬಂದಿದೆ. ಹಾಗೂ ಇಲ್ಲಿ PL ಅನ್ನೋದು ರಷ್ಯನ್ ಪದ ಪೊಡ್ ಓ ನಯಾ ಲೋಡ್ಕಾ ಇಂದ ಬಂದಿದೆ. ಅಂದ್ರೆ ಇದರ ಅರ್ಥ ಜಲಂತರ್ಗಾಮಿ ಅಥವಾ ಸಬ್ಮರೀನ್ ಅಂತ. ಅಂದ್ರೆ ಈ ಮಿಸೈಲ್ ನೆಲದಿಂದ ಅಲ್ಲ, ಆಕಾಶದಿಂದ ಅಲ್ಲ, ಬದಲಿಗೆ ನೀರಿನ ಆಳದಲ್ಲಿ ಅಡಗಿರೋ ಸಬ್ಮರೀನಿಂದ ಹಾರತ್ತೆ. ಹಾಗೇನೆ ನೀವು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ಇದರಲ್ಲೇನು ಹೊಸ ವಿಷಯ ಇದೆ, ನಮ್ಮ ಹತ್ರ ಈಗಾಗಲೇ ರಷ್ಯಾದ ಕ್ಲಬ್ ಎಸ್ ಮಿಸೈಲ್ ಇದೆಯಲ್ಲ ಅಂತ. ಆದ್ರೆ ಗೆಳೆಯರೇ, ಇಲ್ಲೇ ನೀವು ಈ ಟೆಕ್ನಿಕಲ್ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಹತ್ರ ಇರೋ ಕ್ಲಬ್ ಎಸ್ ಮಿಸೈಲ್ ಕೇವಲ ಎಕ್ಸ್ಪೋರ್ಟ್ ವರ್ಷನ್ ಆಗಿತ್ತು. ಅಂದ್ರೆ ಅದರ ರೇಂಜ್ ಬರೀ 300 ಕಿಲೋಮೀಟರ್ಗೆ ಸೀಮಿತವಾಗಿತ್ತು. ಆದ್ರೆ ಈ ಕ್ಯಾಲಿಬರ್ PL ಇರುವಂತಹದ್ದು ಇದು ಒಂದು ನಿಜವಾದ ರಾಕ್ಷಸ. ಯಾಕಂದ್ರೆ ರಷ್ಯಾ ಇದನ್ನೇ ಸಿರಿಯಾ ಯುದ್ಧದಲ್ಲಿ ಮತ್ತು ಈಗ ನಡೀತಿರೋ ಉಕ್ರೇನ್ ಯುದ್ಧದಲ್ಲಿ ವಿಧ್ವಂಸ ಸೃಷ್ಟಿ ಮಾಡೋಕೆ ಬಳಸಿದೆ. ವರದಿಗಳ ಪ್ರಕಾರ ಇದರ ರೇಂಜ್ 1500 ಕಿಲೋಮೀಟರ್ ಇಂದ ಹಿಡಿದು 2500 ಕಿಲೋಮೀಟರ್ ವರೆಗೆ ಇರಬಹುದು. ಗೆಳೆಯರೆ, 1500 ಕಿಲೋಮೀಟರ್ ರೇಂಜ್ ನ ಬಗ್ಗೆ ಹೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಮ್ಮ ಸಬ್ಮರೀನ್ ಮುಂಬೈ ಹತ್ತಿರ ಸುರಕ್ಷಿತವಾಗಿ ನೀರಿನ ಕೆಳಗೆ ಕೂತಿರುತ್ತೆ. ಆದರೆ ಅಲ್ಲಿಂದಲೇ ಅದು ಕರಾಚಿ, ರಾವಲ್ಪಿಂಡಿ ಅಥವಾ ಲಾಹೋರ್ನ ಯಾವುದೇ ಬಂಕರನ್ನ ಉಡಾಯಿಸಬಹುದು. ಇದಷ್ಟೇ ಅಲ್ಲ, ನಮ್ಮ ಸಬ್ಮರೀನ್ ಬಂಗಾಳ ಕೊಲ್ಲಿ ಆಳದಲ್ಲಿ ಅಡಗಿದ್ರೆ ಸಾಕು, ಅಲ್ಲಿಂದಲೇ ಚೀನಾದ ಮುಖ್ಯವಾದ ಮಿಲಿಟರಿ ನೆಲೆಗಳ ಮೇಲೆ ಪಿನ್ ಪಾಯಿಂಟ್ ಸ್ಟ್ರೈಕ್ ಮಾಡಬಹುದು. ಇದರಿಂದ ನಾವು ಶತ್ರುವಿನ ತೀರದ ಹತ್ತಿರ ಹೋಗೋ ಅವಶ್ಯಕತೆನೇ ಇಲ್ಲ. ಇದನ್ನೇ ಸ್ಟ್ಯಾಂಡ್ ಅಪ್ ಕೆಪಾಬಿಲಿಟಿ ಅಂತ ಕರೀತಾರೆ. ಅಂದ್ರೆ ದೂರ ಇರಿ, ಸೇಫ್ ಆಗಿರಿ, ಆದ್ರೆ ಶತ್ರುವನ್ನ ಮಾತ್ರ ಮುಗಿಸಿಬಿಡಿ. ಹಾಗೇನೆ ಇದರ ಟೆಕ್ನಾಲಜಿ ಮತ್ತು ಈ ಮಿಸೈಲ್ ಹೇಗೆ ಕೆಲಸ ಮಾಡ್ತದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಗೆಳೆಯರೆ, ಕ್ಯಾಲಿಬರ್ PL ಅನ್ನೋದು ಯಾವುದು ಸಾಧಾರಣ ಕ್ರೂಸ್ ಮಿಸೈಲ್ ಅಲ್ಲ, ಇದೊಂದು 3 ಸ್ಟೇಜ್ ಮಿಸೈಲ್. ಯಾವಾಗ ಇದನ್ನ ಸಬ್ಮರೀನ್ನ ಟಾರ್ಪಿಡೋ ಟ್ಯೂಬ್ನಿಂದ ಲಾಂಚ್ ಮಾಡಲಾಗುತ್ತೋ ಇದು ನೀರಿನಿಂದ ಹೊರಗೆ ಬರುತ್ತೆ ಮತ್ತು ತನ್ನ ಬೂಸ್ಟರ್ ಇಂಜಿನ್ ಅನ್ನ ಸ್ಟಾರ್ಟ್ ಮಾಡ್ತದೆ. ಇದರ ನಂತರ ಇದು ಸಮುದ್ರದ ಮಟ್ಟದಿಂದ ಅಥವಾ ಅಲೆಗಳಿಂದ ಕೇವಲ ಸ್ವಲ್ಪವೇ ಮೀಟರ್ ಎತ್ತರದಲ್ಲಿ ಹಾರುತ್ತದೆ. ಸಮುದ್ರದ ಅಲೆಗಳಲ್ಲಿ ಇಷ್ಟು ಹತ್ತಿರದಲ್ಲಿ ಹಾರೋದ್ರಿಂದ ಶತ್ರುವಿನ ರೆಡಾರ್ಗೆ ಇದು ಕಾಣಿಸೋದೇ ಇಲ್ಲ. ಯಾಕಂದ್ರೆ ಭೂಮಿ ಗೋಲಾಕಾರವಾಗಿದೆ, ಆದ್ದರಿಂದ ರೆಡಾರ್ ನೇರ ರೇಖೆಯಲ್ಲಿ ನೋಡ್ತದೆ. ಆದ್ರೆ ಈ ಮಿಸೈಲ್ ರೆಡಾರ್ನ ಕಣ್ತಪ್ಪಿಸಿ ಕೆಳಗಿನಿಂದ ನುಗ್ಗತ್ತೆ. ಹಾಗೂ ಇದರ ಅತ್ಯಂತ ಭಯಾನಕ ವಿಷಯ ಅಂದ್ರೆ ಇದರ ಕೊನೆಯ ಹಂತ ಅಥವಾ ಟರ್ಮಿನಲ್ ಸ್ಟೇಜ್. ತನ್ನ ಪ್ರಯಾಣದ ಕೊನೆಯಲ್ಲಿ ಅಂದ್ರೆ ಟಾರ್ಗೆಟ್ ಹತ್ತಿರ ಬಂದಾಗ ಇದು ತನ್ನ ಮೇನ್ ಎಂಜಿನ್ ಅನ್ನ ಬೇರೆ ಮಾಡ್ತದೆ ಮತ್ತು ಸೂಪರ್ ಸೋನಿಕ್ ಸ್ಪೀಡ್ ಪಡೆದುಕೊಳ್ಳುತ್ತದೆ. ಇದಷ್ಟೇ ಅಲ್ಲ, ಇದು ಗಾಳಿಯಲ್ಲಿ ಜಿಗ್ಜಾಗ್ ಆಗಿ ಚಲಿಸುತ್ತದೆ. ಪ್ರಪಂಚದ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿರಲಿ, ಅದು ಅಮೆರಿಕದ ಪ್ಯಾಟ್ರಿಯಟ್ ಆಗಿರಲಿ ಅಥವಾ ಚೀನಾದ HQ-9 ಆಗಿರಲಿ, ಇದನ್ನ ತಡೆಯೋದಕ್ಕೆ ಆಗಲ್ಲ. ರೆಡಾರ್ ಇದನ್ನ ಪತ್ತೆ ಹಚ್ಚುವಷ್ಟರಲ್ಲೇ ಅಲ್ಲಿ ಸ್ಫೋಟ ಆಗಿ ಹೋಗಿರ್ತದೆ. ಹಾಗೇನೆ ಈ ಮಿಸೈಲ್ ಎರಡು ಕೆಲಸ ಮಾಡ್ತದೆ. ಒಂದು ಲ್ಯಾಂಡ್ ಅಟ್ಯಾಕ್ ಅಂದ್ರೆ ನೆಲದ ಮೇಲಿರೋ ಟಾರ್ಗೆಟ್ ಹೊಡೆಯೋದು, ಹಾಗೂ ಇನ್ನೊಂದು ಆಂಟಿ ಶಿಪ್ ಅಂದ್ರೆ ಹಡಗನ್ನ ಮುಳುಗಿಸೋದು. ಇದರಲ್ಲಿ 450ರಿಂದ 500 kg war head ಅಥವಾ ಸ್ಫೋಟಕವನ್ನ ಹಾಕಬಹುದು. ಹಾಗೇನೆ ಇದು ಎಷ್ಟು ಭಾರಿಯಾಗಿದೆ ಅಂದ್ರೆ ಒಂದೇ ಏಟಿಗೆ ಶತ್ರುವಿನ ಏರ್ ಬೇಸ್, ಕಮಾಂಡ್ ಸೆಂಟರ್ ಅಥವಾ ದೊಡ್ಡ ಯುದ್ಧ ನೌಕೆಯನ್ನ ಗುಜರಿ ಅಂಗಡಿ ತರ ಮಾಡಬಹುದು. ಇದರ ನಿಖರತೆ ಎಷ್ಟಿದೆ ಅಂದ್ರೆ ನೀವೇನಾದ್ರೂ ಇದಕ್ಕೆ ಒಂದು ಕಿಟಕಿಯಿಂದ ಒಳಗೆ ಹೋಗುವಂತ ಕಮಾಂಡ್ ಕೊಟ್ರೆ ಅದು ಅದೇ ಕಿಟಕಿಯಿಂದಾನೇ ಒಳಗೆ ಹೋಗ್ತದೆ. ಇದು ಅಷ್ಟು ನಿಖರವಾಗಿದೆ. ಹಾಗೇನೆ ಇದರ ಪ್ರಭಾವ ಮತ್ತು ರಣತಂತ್ರದ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡಿ ಗೆಳೆಯರೆ, ಚೀನಾ ಮತ್ತು ಪಾಕಿಸ್ತಾನಕ್ಕೆ ಈ ಸುದ್ದಿ ಹಾರ್ಟ್ ಅಟ್ಯಾಕ್ಗಿಂತ ಏನು ಕಮ್ಮಿ ಇಲ್ಲ. ಈ ಚೀನಾ ತನ್ನ ನೇವಿಯನ್ನ ಹಿಂದೂ ಮಹಾಸಾಗರಕ್ಕೆ ಕಳಿಸೋಕೆ ಪ್ರಯತ್ನ ಮಾಡ್ತಾ ಇದೆ. ತನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ ಬಗ್ಗೆ ಜಂಬ ಕೊಚ್ಕೋತಾ ಇದೆ. ಆದ್ರೆ ಯಾವಾಗ ಭಾರತದ ಕೈಗೆ ಈ ಕ್ಯಾಲಿಬರ್ PL ಬರುತ್ತೋ ಆವಾಗ ಭಾರತದ ಸಬ್ಮರೀನ್ಗಳು ಸೈಲೆಂಟ್ ಕಿಲ್ಲರ್ ಆಗಿ ಬದಲಾಗ್ತಾವೆ. ಎಲ್ಲಿಂದ ಅಟ್ಯಾಕ್ ಆಯ್ತು ಅಂತ ಚೀನಾಗೆ ಗೊತ್ತಾಗೋ ಚಾನ್ಸೇ ಇಲ್ಲ. ಗೆಳೆಯರೆ, ರಷ್ಯಾ ಈ ಮಿಸೈಲ್ ಅನ್ನ ಭಾರತದ ಕಿಲೋ ಕ್ಲಾಸ್ ಸಬ್ಮರೀನ್ಗಳಿಗಾಗಿ ಆಫರ್ ಮಾಡ್ತಾ ಇದೆ. ಹಾಗೂ ಇದನ್ನ ನಾವು ಸಿಂಧು ಘೋಷ್ ಕ್ಲಾಸ್ ಅಂತ ಕರಿತೀವಿ. ಭಾರತದ ಹತ್ರ ರಷ್ಯಾದಲ್ಲಿ ತಯಾರಾದ ಇಂಥ ಎಷ್ಟೋ ಸಬ್ಮರೀನ್ಗಳಿವೆ. ಒಂದ್ ವೇಳೆ ಆ ಹಳೆ ಸಬ್ಮರೀನ್ಗಳಲ್ಲಿ ಈ 1500 ಕಿಲೋಮೀಟರ್ ರೇಂಜ್ ಇರೋ ಮಿಸೈಲ್ ಫಿಟ್ ಮಾಡಿದ್ರೆ ರಾತ್ರೋರಾತ್ರಿ ಆ ಹಳೆ ಸಬ್ಮರೀನ್ಗಳು ದೊಡ್ಡ ಆಸ್ತಿಯಾಗಿ ಬದಲಾಗುತ್ತವೆ. ಇದಷ್ಟೇ ಅಲ್ಲದೆ ಮುಂದೆ ಬರುವ ಪ್ರಾಜೆಕ್ಟ್ 75I ಸಬ್ಮರೀನ್ಗಳಲ್ಲೂ ಇದನ್ನು ಬಳಸಬಹುದು. ಹಾಗೇನೆ ಈ ಆಫರ್ ಇನ್ನೊಂದು ವಿಷಯವನ್ನು ಕೂಡ ಸಾಬೀತು ಮಾಡತ್ತೆ. ಅದು ಏನಂದ್ರೆ, ರಷ್ಯಾ ಭಾರತವನ್ನ ಕೇವಲ ಒಬ್ಬ ಗ್ರಾಹಕ ಅಥವಾ ಕಸ್ಟಮರ್ ಅಂತ ನೋಡ್ತಾ ಇಲ್ಲ, ಬದಲಿಗೆ ಒಬ್ಬ ನಿಜವಾದ ಪಾಲುದಾರ ಅಂತ ನೋಡ್ತಾ ಇದೆ. ಸಾಮಾನ್ಯವಾಗಿ ಯಾವುದೇ ದೇಶ ತನ್ನ ಬೆಸ್ಟ್ ಮತ್ತು ಲಾಂಗ್ ರೇಂಜ್ ಮಿಸೈಲ್ ಅನ್ನ ಯಾರಿಗೂ ಕೊಡಲ್ಲ. MTCR ಅನ್ನೋ ಕಾನೂನಿನ ಅಡಿಯಲ್ಲಿ ರೇಂಜ್ ಮೇಲೆ ನಿರ್ಬಂಧ ಇರ್ತದೆ. ಆದರೆ ಭಾರತ ಈಗ MTCRನ ಮೆಂಬರ್ ಆಗಿರೋದ್ರಿಂದ ಮತ್ತು ರಷ್ಯಾ ನಮ್ಮ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ಈ ಡೀಲ್ ಸಾಧ್ಯವಾಗ್ತಾ ಇದೆ. ಗೆಳೆಯರೇ, ಭಾರತವನ್ನ ರಷ್ಯಾದಿಂದ ದೂರ ಮಾಡೋಕೆ ನೋಡ್ತಾ ಇದ್ದ ಅಮೆರಿಕ ಮತ್ತು ಪಶ್ಚಿಮ ದೇಶಗಳ ಮುಖಕ್ಕೆ ಇದೊಂದು ಜೋರಾದ ಈಟು ಅಂತಾನೆ ಹೇಳ್ಬಹುದು. ಟೆಕ್ನಾಲಜಿ ಇರಲಿ ಅಥವಾ ಆಯಿಲ್ ಇರಲಿ, ಭಾರತಕ್ಕೆ ರಷ್ಯಾದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಅಂತ ಪುಟಿನ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಾಗೇನೆ ಕ್ಯಾಲಿಬರ್ ಮಿಸೈಲ್ನ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ಕಾಂಬ್ಯಾಟ್ ಪ್ರೂವನ್ ಆಗಿದೆ. ಅಂದ್ರೆ ಯುದ್ಧದಲ್ಲಿ ಇದರ ತಾಕತ್ತು ಸಾಬೀತಾಗಿದೆ. ರಷ್ಯಾ ಕ್ಯಾಸ್ಪಿಯನ್ ಸಮುದ್ರದಿಂದ ಮಿಸೈಲ್ ಹಾರಿಸಿ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದ ಸಿರಿಯಾದ ISIS ಭಯೋತ್ಪಾದಕರ ನೆಲೆಯನ್ನ ಹೇಗೆ ಧ್ವಂಸ ಮಾಡಿತು ಅನ್ನೋದನ್ನ ಇಡೀ ಪ್ರಪಂಚವೇ ನೋಡಿದೆ. ಈಗ ಅದೇ ತಾಕತ್ತು ಭಾರತೀಯ ನೌಕಾಪಡೆಗೆ ಸಿಗ್ತಾ ಇದೆ. ಹಾಗೇನೆ ಗೆಳೆಯರೆ, ಇದು ಭಾರತದ ಬ್ಲೂ ವಾಟರ್ ನೇವಿ ಕನಸಿಗೆ ರೆಕ್ಕೆಯನ್ನ ಕೊಡುತ್ತದೆ. ಯಾಕಂದ್ರೆ ಈ ಮಿಸೈಲ್ ಬರೋದ್ರಿಂದ ಭಾರತದ ಸೆಕೆಂಡ್ ಸ್ಟ್ರೈಕ್ ಕ್ಯಾಪಬಿಲಿಟಿ ಇನ್ನೂ ಸ್ಟ್ರಾಂಗ್ ಆಗಲಿದೆ. ಒಂದ್ ವೇಳೆ ಶತ್ರುಗಳು ನಮ್ಮ ಮೇಲೆ ಮೊದಲು ಪರಮಾಣು ದಾಳಿ ಮಾಡಿ ನಮ್ಮ ನೆಲದ ಮೇಲಿರೋ ಬೇಸ್ಗಳನ್ನ ನಾಶ ಮಾಡಿದ್ರು ಕೂಡ ಸಮುದ್ರದ ಆಳದಲ್ಲಿ ಕೂತಿರೋ ನಮ್ಮ ಸಬ್ಮರೀನ್ಗಳು ಈ ಕ್ಯಾಲಿಬರ್ ಮಿಸೈಲ್ಗಳ ಮೂಲಕ ಎಂತ ಮರುದಾಳಿ ಅಥವಾ ರಿಟರ್ನ್ ಗಿಫ್ಟ್ ಕೊಡುತ್ತದೆ ಅಂದ್ರೆ ಶತ್ರುವಿನ ಹೆಸರು ಹೇಳೋಕು ಅಲ್ಲಿ ಯಾರು ಉಳಿಯಲ್ಲ. ಈ ಭಯಾನೇ ಶಾಂತಿಯ ಗ್ಯಾರಂಟಿ. ಸೊ ಗೆಳೆಯರೇ, ಇದೇ ನೋಡಿ ನಮ್ಮ ಭಾರತ ಮತ್ತು ರಷ್ಯಾದ ದೋಸ್ತಿಯ ಅಸಲಿ ಬಣ್ಣ. ಒಂದ್ ಕಡೆ ಪ್ರಪಂಚ ಬರೀ ಮಾತಾಡತ್ತೆ, ಕಂಡೀಷನ್ ಹಾಕತ್ತೆ, ಆದ್ರೆ ಇನ್ನೊಂದ್ ಕಡೆ ರಷ್ಯಾ ಯಾವುದೇ ಕಂಡೀಷನ್ ಇಲ್ಲದೆ ತನ್ನ ಅತ್ಯಂತ ಘಾತಕ ವೆಪನ್ ಅನ್ನ ಭಾರತದ ಕೈಗಿಡ್ತಾ ಇದೆ. ಕ್ಯಾಲಿಬರ್ PL ಕೇವಲ ಒಂದು ಮಿಸೈಲ್ ಅಲ್ಲ, ಇದು ಹಿಂದೂ ಮಹಾಸಾಗರದಲ್ಲಿ ಭಾರತದ ಬಾದ್ಶಾಹಿಗೆ ಸಿಕ್ಕಿರೋ ಪರ್ಮಿಷನ್ ಲೆಟರ್. ಹಾಗೂ ಹಳೆ ದೋಸ್ತ್ಗಳು ಸೇರಿದ್ರೆ ಪ್ರಪಂಚದ ಸಮೀಕರಣನೇ ಬದಲಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ರಷ್ಯಾದ ಈ ಆಫರ್ ಏನ್ ಹೇಳ್ತದೆ ಅಂದ್ರೆ, ಬಿರುಗಾಳಿ ಬರ್ಲಿ, ಸುನಾಮಿ ಬರ್ಲಿ, ಮಾಸ್ಕೋ ಯಾವಾಗ್ಲೂ ನವದೆಹಲಿ ಜೊತೆ ನಿಂತಿರತ್ತೆ ಮತ್ತು ಭಾರತ ಕೂಡ ಈ ಸ್ನೇಹವನ್ನ ಉಳಿಸಿಕೊಳ್ಳೋದು ಗೊತ್ತಿದೆ ಅಂತ. ಹಾಗೂ ಇವತ್ತು ಭಾರತೀಯ ನೌಕಾಪಡೆಗೆ ಇರೋ ಖದರ್ ಹಿಂದೆ ಈ ಸ್ನೇಹದ ಪಾತ್ರ ತುಂಬಾ ದೊಡ್ಡದು. ಸೊ ಗೆಳೆಯರೆ, ಈಗ ನೀವೇ ಹೇಳಿ, ರಷ್ಯಾದ ಈ ಆಫರ್ನ ಭಾರತ ಒಪ್ಪಿಕೋಬೇಕಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಮತ್ತು ಸಲಹೆಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಡೀಟೇಲ್ ಆಗಿ ಬರೆಯಿರಿ. ನಾನು ನಿಮ್ಮ ಪ್ರತಿಯೊಂದು ಕಮೆಂಟ್ ಅನ್ನು ಓದ್ತೀನಿ ಮತ್ತು ಕಾಯ್ತಾ ಇರ್ತೀನಿ. ಹಾಗೇನೆ ನಿಮ್ಗೇನಾದ್ರೂ ಭಾರತ ಮತ್ತು ರಷ್ಯಾದ ಈ ದೋಸ್ತಿ ಬಗ್ಗೆ ಹೆಮ್ಮೆ ಇದ್ರೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರೆಯದಿರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತು ದೇಶದ ಸುರಕ್ಷತೆ ಬಗ್ಗೆ ಮಾತಾಡೋ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದನ್ನ ಶೇರ್ ಮಾಡಿ. ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನ ಒತ್ತಿ. ಯಾಕಂದ್ರೆ ಡಿಫೆನ್ಸ್ ಪ್ರಪಂಚದ ಇಂಥ ಎಕ್ಸ್ಕ್ಲೂಸಿವ್ ಸುದ್ದಿಗಳು ನಿಮಗೆ ಮೊದಲೇ ಸಿಗಲಿ.
ಸೊ ಗೆಳೆಯರು, ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದೊಡ್ಡ ಸ್ಫೋಟಕ ಸುದ್ದಿಯೊಂದಿಗೆ. ಅಲ್ಲಿಯವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.